ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ.
ಭಾರತದಲ್ಲೇ ನಾವು ನಲವತ್ತು ಲಕ್ಷ ಜನ ಇದ್ದೀವಿ. ಕರ್ನಾಟಕದಲ್ಲಿ ನಾಲ್ಕು ಲಕ್ಷ ಜ- ಜ- ಜನ ಇದ್ದೀವಿ. ಬೆಂಗಳೂರಲ್ಲಿ ಮೂರು ಲಕ್ಷ ಜನ ಇದ್ದೀವಿ. ಮಹಿಳೆಯರು ಮತ್ತು ಮಕ್ಕಳು ಅರವತ್ತು ಪರ್ಸೆಂಟ್ ಗಂಟ ಹೆಚ್ಚಾಗಿದ್ದಾರೆ.
ಲೋಭವಿಲ್ಲದ ಉಪಕಾರವೇ ಸುಖವು.
ರೋಡಲ್ಲಿ ಹೋಗುವಾಗ ನಾಯಿ ಕಚ್ಚೋದು, ಪೊಲೀಸ ಕಳ್ತನ ಮಾಡೋದು ಮಾಡ್ತೀರ ಹೊಡೆಯಕ್ಕೆ ಬಂದವರು. ಒಂದು ಅಪಾರ್ಟ್ಮೆಂಟ್ ಮುಂದೆ ಹೋದರೆ ಇವರು ಆಯಕ್ಕೆ ಬಂದಿಲ್ಲ, ಇವರು ಕಳ್ತನ ಮಾಡಕ್ಕೆ ಬಂದಿದ್ದಾರೆ, ಎಷ್ಟೋ ಜನ ಹೊಡೆದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ನೋವನು ಬಲ್ಲವನಾದರೆ
ನಾವು ಹುಟ್ಟಿದಿಂದ ನಮ್ಮ ಸ್ಲಮ್ಮಲ್ಲಿ ಇದೇ ಕೆಲಸ, ಜೆ ಸಿ ರೋಡ್ ಸಿಮೆಂಟ್ ಕಾಲೋನಿಯಲ್ಲಿ ನಮ್ಮ ಮನೆಯೆಲ್ಲ. ನಮ್ಮ ತಂದೆ ತಾಯಿ ನಮ್ಮ ಏರಿಯಾ ಕಡೆ ಇರೋರೆಲ್ಲ ಈ ಕೆಲಸನೇ ಮಾಡ್ಕೊಂಡಿದ್ರು.
ಗೌರವವಿರಲಿ ಸಕಲ ಜೀವದಲ್ಲಿ.
ನಾವು waste picker ರೋಡ್ ಮೇಲೆ ಆಯ್ಕೊಂಡಿರೋರು ಇಲ್ಲ. ಇವಾಗ ನಮ್ಗೂ ಕಂಪ್ನಿ ಹೆಂಗೆ ಇಡಬೇಕು, ಈ ವೇಸ್ಟಲ್ಲೇ ಯಾವ ಥರ ನಡೆಸ್ಬೇಕು ಐಡಿಯಾ ಬಂದಿದೆ.
ನಡೆ ನುಡಿ ನಿಶ್ಚಲ ನಿಲುವನು.
ನಾವು waste picker ಆಗಿದ್ದು ಕೂಡ ನಾನು ಓದಿಲ್ಲ, ನಮ್ಮ ಮಗಳನ್ನು ಎಮ್ ಎ ಮಾಡಿದ್ದೀನಿ, ಪಿ ಎಚ್ ಡಿ ಮಾಡ್ತೀನಿ ಅಂತ ಹೇಳಿದಲ್ಲ ಮಗಳು, ನನಗೆ ಅದು ಒಂದು ಖುಷಿ. ಪಿ ಪಿ ಸಿ ಮೀಡಿಯಾ ಕೂಡ ನಮ್ಮ ನನ್ನನ್ನು ನಮ್ಮ ಮಕ್ಕಳು ಇದು ಮಾ ವಿಡಿಯೋ ಮಾಡಿದ್ರು.
ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಸಮಭಾವದಲ್ಲಿ.
ನನಗೆ ಹತ್ತು ವಯಸ್ಸಿಂದ ಈ ಕೆಲಸ ಮಾಡ್ತೀನಿ.
ಈಗ ಎಷ್ಟು ವಯಸ್ಸು ನಿಮಗೆ?
ಇವಾಗ ನನಗೆ ನಲವತ್ತು ವರ್ಷ, ಮುಪ್ಪತ್ತು ಮೂವತ್ತೊಂಬತ್ತು ನಲವತ್ತು ವರ್ಷ. ನಾವು ಹುಟ್ಟಿದಿಂದ ನಮ್ಮ ಸ್ಲಮ್ಮಲ್ಲಿ ಇದೇ ಕೆಲಸ, ಜೆ ಸಿ ರೋಡ್ ಸಿಮೆಂಟ್ ಕಾಲೋನಿಯಲ್ಲಿ ನಮ್ಮ ಮನೆಯೆಲ್ಲ. ನಮ್ಮ ತಂದೆ ತಾಯಿ ನಮ್ಮ ಏರಿಯಾ ಕಡೆ ಇರೋರೆಲ್ಲ ಈ ಕೆಲಸನೇ ಮಾಡ್ಕೊಂಡಿದ್ರು ಚಿಕ್ಕ ವಯಸ್ಸಿಂದ. ಆ ಕೆಲಸನೇ ನಮ್ಗೆ ಸ್ಕೂಲ್ಗೆ ಹೋದ್ರೂ ನಮ್ಮ ತಂದೆ ತಾಯಿ ಸ್ಕೂಲ್ಗೆ ಕಳಿಸಿದ್ರು. ನಾ ನಮಗೆ ಈ ಅನುಭವನೇ ಆಗೋಯ್ತು ವೇಸ್ಟ್ ಆಯೋದಲ್ಲೇ.
ಅಂದರೆ ನಿಮ್ಮ ತಾಯಿ ಹೋಗ್ತಿದ್ರು, ನೀವು ಹೋಗ್ತಿದ್ರಿ?
ನಮ್ಮ ತಾಯಿ ಹೋಗಿದ್ರು, ಆಮೇಲೆ ನಮ್ಮ ಅಕ್ಕ ನಾನು ಎಲ್ಲ ಹೋಗಿದ್ವಿ.
ಹಾಂ ಹಾಂ, ಮೂರು ತಲೆಮಾರಿನಿಂದನೂ ಅದೇ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಹಾಂ, ಆಗಿದೆ ಆಗಿದೆ.
ನಿಮ್ಗೆ ಎಷ್ಟು ಜನ ಮಕ್ಕಳಮ್ಮ?
ನನಗೆ ನಾಲ್ಕು ಜನ ಮಕ್ಕಳು, ಎರಡು ಹೆಣ್ಮಕ್ಳು, ಎರಡು ಗಂಡು ಮಕ್ಕಳು.
ಹಾಂ. ಹ್ಞೂ
ನಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದಿ ಇಟ್ಟಿದ್ದೀನಿ. ನಾವೆಲ್ಲ ಒಂದು ಸ್ಕೂಲ್ಗೆ ಹೋದ್ರೂ ನಾವು ಎಸ್ ಟಿ, ನಮಗೆ ಅಷ್ಟು ಸುಲಭವಾಗಿ ಸೀಟ್ ಕೊಡಲ್ಲ.
ಹ್ಞೂ ಹ್ಞೂ
ಮುಂದೆ ಹೋಗೋರಿಗೆ ಸೀಟ್ ಕೊಡ್ತಾರೆ, ಹಣ ಕೊಡೋರ್ಗೆ ಸೀಟ್ ಕೊಡ್ತಾರೆ. ನಮ್ಮ ಮಕ್ಳಿಗೆಲ್ಲ ಸೀಟ್ ಅಷ್ಟು ಬೇಗ ಸಿಕ್ಕಲ್ಲ.
ಹ್ಞೂ
ಇವತ್ತು ಹೋಗು ನಾಳೆ ಬಾ ಹಂಗಂದ್ರೆ ನಾವು ಒಂದು ತಿಂಗಳು ಎರಡು ತಿಂಗಳು ಕಾಯ್ದ್ರು, ನಾವು ಕಷ್ಟಪಟ್ಟು ವೇಸ್ಟ್ ಪಿಕ್ಕರಾಗಿದ್ರು ನಾವು ದುಡ್ಡು ತಗೊಂಡು ಹೋಗಿ ಕೊಟ್ರು ನಮ್ಗೆ ಅಷ್ಟು ಬೇಗ ಸೀಟ್ ಸಿಗಲ್ಲ.
ಹ್ಞೂ
ಆಮೇಲೆ ನಾವು ಯಾರನ್ನ ಒಂದು ಎನ್ ಜಿ ಒ ಕಡೆ ಇರೋವ್ರನ್ನ ಯಾರನ್ನ ಕರ್ಕೊಂಡು ಹೋದ್ಮೇಲೆ ಆಮೇಲೆ ನಮ್ಗೆ ಸೀಟ್ ಸಿಕ್ಕೋದು.
ಹ್ಞೂ
ನಾವು ವೇಸ್ಟ್ ಪಿಕ್ಕರಾಗಿದ್ದು ಕೂಡ ನಾನು ಓದಿಲ್ಲ. ನಮ್ಮ ಮಗಳೂ ಎಮ್ ಎ ಮಾಡಿದ್ದೀನಿ, ಮಗ ಡಿಗ್ರಿ ಮಾಡಿದ್ದಾನೆ, ಇನ್ನೊಂದು ಮಗಳು ಬಿ ಎಮ್ ಸಿ ಕಾಲೇಜಲ್ಲಿ ಡಿಗ್ರಿ ಮಾಡ್ತಾಳೆ, ವಿ ವಿ ಪುರದಲ್ಲಿ ಫಸ್ಟ್ ಇಯರ್ ಮಾಡ್ತಾನೆ ನಮ್ಮ ಮಗ.
ಹ್ಞೂ ಓ ಹ್ಞೂ ಹ್ಞೂ
ನಾನು ವೇಸ್ಟ್ ಪಿಕ್ಕರಾಗಿದ್ದು ನಾನು ಆ ಕೆಲಸ ಮಾಡಿದ್ರು ನಮ್ಮ ಮಕ್ಕಳು ಎಲ್ಲ ಒಂದು ಒಳ್ಳೆ ವಿದ್ಯಾರ್ಥಿ ಆಗಬೇಕು ನನಗೆ ಆಸೆ. ಅದು ಎಲ್ಲ ನಮ್ಮ ಮಕ್ಳಿಗೆ ಮಾಡಿದ್ದೀನಿ. ಪಿ ಎಚ್ ಡಿ ಮಾಡ್ತೀನಿ ಅಂತ ಹೇಳಿದಾಳೆ ಮಗಳು,
ಓ ವೆರಿ ಗುಡ್ ವೆರಿ ಗುಡ್.
ನಮ್ಮ ಮಗಳು ಮಾಡ್ತೀನಿ ಅಂತ ಹೇಳಿದ್ದಾಳೆ, ದೊಡ್ಡ ಮಗಳು ಮಾಡ್ತೀನಿ ಅಂತ ಹೇಳಿದ್ದಾಳೆ. ನನಗೆ ಅದು ಒಂದು ಖುಷಿ. ನಾನು ನಾಲ್ಕು ಮಕ್ಕಳಲ್ಲಿ ನಮ್ಮ ಮಗಳು ಈ ಇದು ಪಿ ಪಿ ಸಿ ಮೀಡಿಯಾ ಕೂಡ ನಮ್ಮ ನನ್ನನ್ನು ನಮ್ಮ ಮಕ್ಕಳು ಇದು ಮಾ ವಿಡಿಯೋ ಮಾಡಿದ್ರು.
ಹ್ಞೂ
ನಮ್ಮ ಮಕ್ಕಳು ಮಗಳು ನನ್ನನ್ನು ಇದ್ರೂ ಇಷ್ಟು ಸಪೋರ್ಟು ನಮಗೆ ಸುಲಭವಾಗಿ ಸಿಕ್ಕಲ್ಲ.
ಹ್ಞೂ ಹ್ಞೂ
ಎಷ್ಟು ಕಷ್ಟಪಟ್ಟು ಮುಂದೆ ಬಂದಿದ್ದಕ್ಕೆ ಸಪೋರ್ಟು ನಮ್ಗೆ ಸಿಕ್ಕಿರೋದೇ ಅನುಭವ, ತುಂಬ ಅನುಭವ. ನಮಗೆ ಒಂದು ಅಂಬೇಡ್ಕರೇ ಒಂದು ಪಾಠ, ಅದ್ರಗಿಂತ ನಮಗೆ ಹಸಿರುದೆಲ್ಲ ಒಂದು ಪಾಠ.
ಹ್ಞೂ ಹ್ಞೂ
ಯಾಕಂದರೆ ನಾವು ಬೀದಿ ಬೀದಿಯಾಗಿ ವೇಸ್ಟ್ ಆಯ್ಕೊಂಡು ನಾವು ಎಲ್ಲೆಲ್ಲೋ ಇದ್ದಿದ್ದೆ, ನಮಗೆಲ್ಲ ಒಂದು ಪಾಠ ಥರ ಹಸಿರುದೆಲ್ಲ ಕಲ್ತ್ಕೊಟ್ಟು ನಾವು ಹಿಂಗೆ ಇರಬೇಕು. ನಮ್ಮ ಇದರಲ್ಲಿ ಭಾರತದಲ್ಲೇ ನಾವು ನಲವತ್ತು ಲಕ್ಷ ಜನ ಇದ್ದೀವಿ. ಈ ಕರ್ನಾಟಕದಲ್ಲಿ ನಾಲ್ಕು ಲಕ್ಷ ಜ ಜನ ಇದ್ದೀವಿ. ಬೆಂಗಳೂರು ಬೆಂಗಳೂರಲ್ಲಿ ಮೂರು ಲಕ್ಷ ಜನ ಇದ್ದೀವಿ. ಮಹಿಳೆಯರು ಮತ್ತು ಮಕ್ಕಳು ಅರವತ್ತು ಪರ್ಸೆಂಟ್ ಗಂಟ ಹೆಚ್ಚಾಗಿದ್ದಾರೆ. ಅವರು ಕೂಡ ಇವಾಗ ಏನು ಮಾಡ್ತಾರೆ, ನಮ್ಮ ಥರ ವೇಸ್ಟ್ ಪಿಕ್ಕರ್ ಕೆಲಸಕ್ಕೆ ಪಡ್ತಾರೆ ಓದಿರೋ ಮಕ್ಕಳೆಲ್ಲ. ನಾವೇನು ಹೇಳ್ತೀವಿ ಅಂದರೆ, ಓದಿರೋ ಮಕ್ಕಳು ವೇಸ್ಟ್ ಪಿಕ್ಕರ್ಗೆ ಬರಬಾರ್ದು, ಅವ್ರು ಚೆನ್ನಾಗಿ ಓದಿ ಮುಂದೆ ಬರಬೇಕು ನಮ್ಮ ಆಸೆ. ಅವ್ರಿಗೆ ಇದರಲ್ಲಿ ಬಂದು ದುಡ್ಡು ಸಿಕ್ಕುತ್ತೆ, ವೇಸ್ಟ್ ಸಿಕ್ಕುತ್ತೆ, ಅದನ್ನು ಸಿಕ್ಕುತ್ತೆ ಅಂದ್ರೆ ಸುಲಭ ಇಲ್ಲ. ಚಿಕ್ಕಪೇಟೆ, ಮಾಮಿಲ್ಪೇಟೆ, ಅವನಿ ರೋಡು, ಕಲಾಸಿಪಲ್ಯ ಮಾರ್ಕೆಟ್, ಎಂತೆಂಥ ಮಾರ್ಕೆಟ್ ಐತೋ, ಎಂತೆಂಥ ರೋಡ್ ಐತೋ, ಎಲ್ಲ ರೋಡನ್ನು ಸುತ್ತಾಡ್ಕೊಂಡು ಬಂದ್ರೇ ವೇಸ್ಟ್ ಸಿಕ್ಕೋದು. ಈ ಒಂದು ಅಪಾರ್ಟ್ಮೆಂಟ್ ಇರಲಿ, ಒಂದು ಯಾವುದನ್ನ ಆಫೀಸ್ ಇರಲಿ, ಅದರಲ್ಲಿ ಎಷ್ಟು ರೂಲ್ಸ್ ಐತೆ, ಆ ರೂಲ್ಸ್ ಎಲ್ಲ ಫಾಲೋಅಪ್ ಮಾಡಿಕೊಂಡು ನಮಗೆ ಒಳಗಡೆ ಹೋಗೋದು ಸುಲಭ ಇಲ್ಲ. ಅದಕ್ಕೂ ನಮಗೊಂದು I D card ಬೇಕು. ಅಷ್ಟು ಸುಲಭ ನಾವು ಒಂದು ಇವಾಗ ಇದ್ರ ಒಳಗಡೆ ಬರೋದಕ್ಕೂ ನಮ್ಗೆ ಅಷ್ಟು ಸುಲಭ ಇಲ್ಲ. ನಮಗೂ ಒಂದು I D card B B M ಪಿಯಿಂದ waste picker I D card ನಮ್ಗೆ ಮಾಡಿಕೊಟ್ಟಿದ್ದಾರೆ. ಅದು ಯಾರು ಮಾಡಿಕೊಟ್ಟಿದ್ದಾರೆ? ನಮ್ಗೆ ಹಸಿರು ದಳದಿಂದ ಮಾಡಿಕೊಟ್ಟಿದ್ದಾರೆ. ಅದರಿಂದ ನಮಗೆ ಇವಾಗ ಸುಲಭ. ನಮಗೆ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಹಸಿರು ದಳದಲ್ಲಿ ನಾವು ಹೋಗಿ ಹೇಳ್ತೀವಿ. ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಆಗಿರಲಿ, ಬೇರೆ ಏನಾನ ಓದೋಕ್ಕೆ ಏನಾನ ಸಮಸ್ಯೆಗೆ ದುಡ್ಡು ಇಲ್ಲ ಅಂದ್ರೂ ಅವ್ರು ತುಂಬ ನಮ್ಮ ಮಕ್ಳಿಗೆಲ್ಲ ಎಲ್ಪ್ ಮಾಡಿರೋಕ್ಕೆ ನಮ್ಮ ಮಕ್ಕಳು ಇಷ್ಟು ಮುಂದೆ ಬಂದಿದ್ದಾರೆ. ನಮ್ಮ ವೇಸ್ಟ್ ಪಿಕ್ಕರ್ ಮಕ್ಕಳು ಕೂಡ ಇವತ್ತು ಎಷ್ಟೋ ಮಕ್ಕಳು ಶಾಲೆಗೆ ಹೋಗಿದ್ದಾರೆ. ಆದ್ದರಿಂದ ನಮಗೆ ತುಂಬ ಖುಷಿ ಆಗುತ್ತೆ.
ಈಗ ನೀವು ಎಷ್ಟು ಗಂಟೆಗೆ ಶುರು ಮಾಡ್ತೀರಮ್ಮ ಕೆಲಸ?
ನಾವು ಬೆಳಿಗ್ಗೆ ಆರು ಗಂಟೆಗೆ ಹೋಗ್ತೀವಿ.
ಆರು ಗಂಟೆಗೆ ಶುರು ಮಾಡಿ.
ಆರು ಗಂಟೆ, ನಾಲ್ಕು ಗಂಟೆ, ಟೈಮಿಂಗ್ ಇಲ್ಲ ನಾವು ಹೋಗೋದು.
ಹಾಂ
ಯಾವ ಟೈಮ್ ಇವಾಗ ಬಿ ಬಿ ಎಂ ಪಿ ಅವರು ಇದ್ದಾರೆ, ಅವ್ರು ಆರು ಗಂಟೆಗೆಲ್ಲ ಹೋಗಿ ಆಯ್ಕೊಂಡು ಬಂದ್ವಿ, ಆಯ್ ಅದನ್ನು ಆಯ್ಕೊಳ್ತಾರೆ, ರೋಡಿಗೆ ಗುಡ್ಸ್ಕೊಳ್ತಾರೆ, ನಮಗೇನು ಸಿಗಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮುಂಚೆನೇ ನಾವು ಹೋಗಬೇಕು, ಅವ್ರಿಗೆ ಮುಂಚೆ ಹೋದ್ರೇ ನಮ್ಗೆ ಸಿಕ್ಕೋದು, ಇಲ್ಲಾಂದರೆ ಅದು ಕೂಡ ನಮ್ಗೆ ಸಿಕ್ಕಲ್ಲ.
ಓ, ಅವ್ರಿಗೆ ಮುಂಚೆ ನೀವು ಹೋಗ್ಬೇಕು. ಹ್ಞೂ
ಅದಕ್ಕೆ ಅವ್ರಿಗೆ ಮುಂಚೆ ನಾವು ಹೋಗ್ತೀವಿ.
ಹ್ಞೂ
ಆರು ಗಂಟೆ ಅಂದರೆ ನಾವು ಒಂದು ಏ ನಾಲ್ ಐದು ಗಂಟೆ ಹಂಗೆ ಹೋಗ್ತೀವಿ.
ಹ್ಞೂ
ಅವ್ರಿಗೆ ಮುಂಚೆ ಹೋದ್ರೆ ನಮ್ಗೆ ಸಿಕ್ಕೋದು, ಇಲ್ಲಾಂದರೆ ಅವ್ರು ಅದನ್ನು ಆಯ್ಕೊಳ್ತಾರೆ, ರೋಡನ್ನು ಗುಡ್ಸ್ಕೊಳ್ತಾರೆ, ಸಿಗಲ್ಲ.
ಆಮೇಲೆ ನೀವು ಇನ್ನೊಂದು ಹೇಳಿದ್ರಿ, ಇಲ್ಲಿ ಸುಮಾರು ನಲವತ್ತು ಥರ ಕಸಗಳಿದೆ ಅಂತ.
ಹಾಂ, ಐತೆ.
ಹೇಳ್ತೀರಾ ಅದು ಯಾವುದು ಹೇಳಿ.
ಹ್ಞೂ, ಹೇಳ್ತೀವಿ. ಕಾಟನ್ ಬಾಕ್ಸ್ ಐತೆ, ವೈ ವೈಟ್ ಪೇಪರ್ ಐತೆ, ಬ ಬಿ ಬಿ ಐತೆ, ಆಮೇಲೆ ಬುಕ್ ಐತೆ, ಆಮೇಲೆ ಪ್ಲಾಸ್ಟಿಕ್ದು ಪ್ಲಾಸ್ಟಿಕ್ ಐತೆ, ಎಲ್ ಡಿ ಐತೆ, ಆ ಥರ ಬಾಟ್ಲ್ ಐತೆ, ಅಲ್ಯೂಮಿನಿಯಮ್ ಐತೆ, ಕಾಪರ್ ಐತೆ, ಹಿತ್ತಾಳೆ ಐತೆ, ಆಮೇಲೆ ಜನ್ ಕಬ್ಬಣ ಐತೆ, ಐರನ್ ಐತೆ, ಏನೇನೋ ಐಟಮ್ ಐತೆ, ಸಿಕ್ಕಾಪಟ್ಟೆ ಐಟಮ್ ಐತೆ.
ಹ್ಞೂ
ನಮ್ಮ ನಲ್ವತ್ತು ಹೇಳೋಕಂದ್ರೆ ಅದಕ್ಕೆ ಮೇಲೇ ಹೆಚ್ಚಾಗಿ ಹೋಗುತ್ತೆ. ನೀವು ಏನೇನು ಕಪ್ಪು ಪ್ಲಾಸ್ಟಿಕ್ಕು ಏನು ನೀವು ಬೇಕಂದು ಹಾಕ್ತಿರೋ ಅದೆಲ್ಲನೂ ಸೇಲ್ ಮಾಡ್ತೀವಿ.
ಹ್ಞೂ
ಒಂದು ಒಂದು ಚೀಲ ಹಾಕ್ತೀರ, ಒಂದು ಚಪ್ಪಲಿ ಹಾಕ್ತೀರ, ಈ ಚಪ್ಪಲಿನೂ ಈ ಚೀಲನೂ ಬಂದು ಸಿಮೆಂಟ್ ಫ್ಯಾಕ್ಟ್ರಿಗೆ ಕಳಿಸ್ತೀವಿ, ಬಟ್ಟೆನೂ ಸಿಮೆಂಟ್ ತಯಾರಾಗುತ್ತೆ.
ಹ್ಞೂ
ಆ ಥರ ಒಂದೊಂದು ಐಟಮ್ಗೆ ಒಂದೊಂದು ಕಂಪ್ನಿ ಹಿಡಿದು ನಾವು ಅಲ್ಲಿ ಕಳಿಸ್ತೀವಿ. ಇವಾಗ ಒಂದು ಚೇರ್ಗೆ ನೀವೆಲ್ಲ ಬಿಸಾಕ್ತೀರ, ಏನು ಹಾಕ್ತೀರ, ಈ ಕಪ್ಪು ಪ್ಲಾಸ್ಟಿಕ್ಕು ಕುರ್ಕುರೆ ಪೇಪರೆಲ್ಲ ಪ್ಲಾ ಬಿಸಾಕ್ತಾರೆ. ಆ ಕುರ್ಕುರೆ ಪೇಪರ್ನೇ ನಾವು ಎತ್ಕೊಂಡು ಹೋಗಿ ಚಿಂತ ಚೇರು ಟೇಬಲ್ಲು ಅಂತ ಶೋ ಶೋ ಆಗಿ ಮಾಡಿದ್ದೀವಿ.
ಓ ಸರಿ, ರೀಯೂಸಿಂಗ್.
ಆ ಥರ ಒಂದು ರೀ ರೀಸೈಕಲ್ ಮಾಡ್ತೀವಿ ನಾವು.
ಹಾಂ ಹಾಂ. ಹ್ಞೂ
ಏನು ನೀವು ಏನೇನು ಬೇಡ ಅಂತ ಬಿಸಾಕ್ತೀವೋ ಅಷ್ಟೇ ಆ ಐಟಮು ನಾವು ತಗೊಂಡು ರೀಸೈಕಲ್ ಮಾಡ್ತೀವಿ.
ಈಗ ನಿಮಗೆ ಪಬ್ಲಿಕ್ಕಿಂದ ಯಾವ ಥರದ ಕಷ್ಟಗಳಾಗಲಿ ಅಥವಾ ಅವರ ಕೋಆಪರೇಷನ್ ಹೇಗಿದೆ?
ಇವಾಗ ಪಬ್ಲಿಕ್ಕಿಂದ ನಮಗೆ ಸ್ವಲ್ಪ ಎಲ್ಲ ಕಚ್ರನೂ ಒಂದಾಕ್ತಾರೆ, ಆ ಕಚ್ರನ ಸ್ವಲ್ಪ ಡಿವೈಡ್ ಮಾಡಿ ನಮ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ,
ಹ್ಞೂ ಹಾಂ, ಅದೇ ಸೆಗ್ರಿಗೇಷನ್ನು ಮಾಡಿದ್ರೆ ಒಳ್ಳೆಯದೇ.
ಸೆ ಒಳ್ಳೇದಾಗುತ್ತೆ. ಇವ್ರು ಏನು ಮಾಡ್ತಾರೆ, ಪ್ಯಾಂಪಸ್ ಇರಲಿ, ಮತ್ತು ಮತ್ತು ಮನೇಲಿ ಏನೇನು ಯೂಸ್ ಮಾಡ್ತೋ ಎಲ್ಲ ಒಟ್ಟಿಗೆ ಹಾಕ್ಬಿಡ್ತಾರೆ.
ಹ್ಞೂ
ಇದು ಏನಾಗುತ್ತೆ, ಎಲ್ಲ ಒಂಥರ ಒಂದು ಐಟಮ್ ಕಾಣಿಸಲ್ಲ, ಫುಲ್ ಕಚ್ರ ಥರನೇ ಕಾಣಿಸ್ತೈತೆ.
ಹ್ಞೂ
ಆವಾಗ ಹಂಗಿದ್ರೂ ನಾವು ಕೈ ಹಾಕಿ ಅದು ಡಿವೈಡ್ ಮಾಡ್ತೀವಿ. ಡಿವೈಡ್ ಮಾಡಿ ನಮ್ಗೆ ಏನು ಐಟಮ್ ಬೇಕೋ ಆ ಐಟಮ್ ನಾವು ತಗೊಳ್ತೀವಿ, ತಗೊಂಡು ನಾವು ಸೇಲ್ ಮಾಡ್ತೀವಿ.
ಹ್ಞೂ
ಇವಾಗ ನಮ್ಮದೇ ಇದರಲ್ಲಿ ಒಂದು ಸಂಘ ಮಾಡಿದ್ದೀವಿ, ದೊಡ್ಡ ತ ಸಂಘ ಮಾಡಿದ್ದೀವಿ, ತೇಜ ಸಮಯುಕ ಸಂಘ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದರಲ್ಲಿ ನಾನು ಅಧ್ಯಕ್ಷರ ಪೋಸ್ಟಲ್ಲಿ ಇದ್ದೀನಿ,
ಹಾಂ, ಅವರು ಬೆಂಗಳೂರು ಬೆಂಗಳೂರು ಯೂನಿಟ್ಗೆ
ಬೆಂಗಳೂರಲ್ಲಿ ನಾನಿದ್ದೀನಿ. ನಮಗೆ ಅಂಥ ಪೋಸ್ಟ್ ಕೊಟ್ಟಿದ್ದಾರೆ.
ಪ್ರೆಸಿಡೆಂಟ್. ಹಾಂ, ನಿಮ್ಮ ಸಂಪಾದನೆ ಅಂದರೆ ಅದು ಹೇಗೆ ಹೇಗೆ ಮಾಡ್ತೀರಾ ನೀವು?
ನಮ್ಮ ಸಂ
ತೊಗೊಂಡೋಗಿದ್ದನ್ನು ಕಸನ ಎಲ್ಲಿ ಮಾರಾಟ ಮಾಡ್ತೀರಾ? ಯಾರು ಮಾಡ್ತಾರೆ? ಯಾರು ತಗೋತಾರೆ?
ಇವಾಗ ಕೆಲವ್ರಿಗೆ ಡ್ರೈವರ್ ಸೆಂಟ್ರ್ ಕೊಟ್ಟಿದ್ದಾರೆ, ಆ ಸೆಂಟ್ರಲ್ಲೇ ನಾವು ಇಟ್ಟು ನಾವು ಅಲ್ಲೇ ಡಿವೈಡ್ ಮಾಡಿ ಹಾಕ್ತೀವಿ.
ಹ್ಞೂ ಹ್ಞೂ
ಕೆಲವರು ಬೀದಿ ಬೀದಿ ಮೇಲೆ ಆಯ್ಕೊಂಡು ಬಂದರೆ ಅವರು ಹತ್ತು ವರ್ಷ ಇಪ್ಪತ್ತು ವರ್ಷ ಒಂದು ಜಾಗದಲ್ಲಿ ಒಂದು ರೋಡಲ್ಲಿ ಇದ್ದಾರೆ.
ಹ್ಞೂ
ಆ ರೋಡ್ ಮೇಲೆ ಒಂದು ಕಡೆ ಕಾರ್ಪೊರೇಷನ್ಗೋ ಗೌರ್ಮೆಂಟ್ ಸರ್ಕಾರಕ್ಕೋ ಕೇಳ್ಬಿಟ್ಟು ಒಂದು ಕಡೆ ಇಡ್ತಾರೆ.
ಹ್ಞೂ ಹ್ಞೂ
ಅಲ್ಲೇ ಸಾಲ್ಡ್ ಔಟ್ ಮಾಡಿ ಗಾಡಿಯಲ್ಲಿ ಎತ್ಕೊಂಡು ಜಾಲಿಯಲ್ಲಿ ಹಾಕ್ತಾರೆ.
ಹ್ಞೂ
ಇವಾಗ ನಮಗೆ ಸುಮಾರು ಸುಮಾರು ಜನಕ್ಕೆ ಡ್ರೈವರ್ ಸೆಂಟ್ರ್ ಐತೆ.
ಹ್ಞೂ
ನಾವು ವೇಸ್ಟ್ ಪಿಕ್ಕರ್ ರೋಡ್ ಮೇಲೆ ಆಯ್ಕೊಂಡಿರೋರು ಇಲ್ಲ. ಇವಾಗ ನಮಗೂ ಕಂಪ್ನಿ ಮಾಡಬೇಕು, ಅದು ಹೆಂಗೆ ಐಡಿಯಾ ಐತೆ, ಕಂಪ್ನಿ ಹೆಂಗೆ ಇಡಬೇಕು, ಈ ವೇಸ್ಟಲ್ಲೇ ಯಾವ ಥರ ನಡೆಸ್ಬೇಕು ಎಲ್ಲ ನಮಗೂ ಸ್ವಲ್ಪ ಐಡಿಯಾ ಬಂದಿದೆ.
ಹ್ಞೂ ಹ್ಮ್ ಹ್ಮ್
ಸುಮ್ಮನೆ ಎಲ್ಲ ಒಂದು ಅಪಾರ್ಟ್ಮೆಂಟ್ಗೆ ಒಳಗಡೆ ಇವಾಗ ಈ ಗಲ್ ಈ ಸಂದಲ್ಲಿ ನಾವು ದೂರ ಹಾಕಿದ್ರು ಕೂಡ ಒಳಗಡೆ ಒಂದು ಪರ್ಮಿಷನ್ ಇದ್ರೇ ಒಳಗಡೆ ಬರೋದು, ಇಲ್ಲಾಂದರೆ ಸೆಕ್ಯೂರಿಟಿ ನಮ್ಗೆ ಅಲ್ಲೇ ಹೊಡೆದು ಆಚೆ ತಳ್ತಾನೆ ಅಲ್ವಾ? ಅದೆಲ್ಲ ನಮಗೂ ಒಂದು I D card ಅದೆಲ್ಲ ಫಸ್ಟ್ ನಮ್ಮ ಕೈಯಲ್ಲಿ ಆಧಾರ ಇಟ್ಕೊಂಡೆ ನಾವು ಒಳಗಡೆ ಬರೋಕ್ಕೆ ಸಾಧ್ಯ. ರೋಡಲ್ಲಿ ಹೋಗುವಾಗ ನಾಯಿ ಕಚ್ಚೋದು, ಪೊಲೀಸೇ ಕಳ್ತನ ಮಾಡೋದು ಮಾಡ್ತೀರ ಹೊಡಿಯೋಕೆ ಬಂದವರು. ಒಂದು ಅಪಾರ್ಟ್ಮೆಂಟ್ ಮುಂದೆ ಹೋದರೆ ಇವರು ಆಯಕ್ಕೆ ಬಂದಿಲ್ಲ, ಇವರು ಕಳ್ತನ ಮಾಡೋಕ್ಕೆ ಬಂದಿದ್ದಾರೆ, ಎಷ್ಟೋ ಜನ ಹೊಡೆದಿದ್ದಾರೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಇವಾಗ ನಾವು ಒಂದು ಅಪಾರ್ಟ್ಮೆಂಟ್ಗೆ ಹೋದರೆ ನಮ್ಮನ್ನ ಒಳಗಡೆ ಕೂರಿಸಿ ನಮ್ಗೆ ನೀರು ಕೊಟ್ಟು, ಕಾಫಿ ಕೊಟ್ಟು, ಬಿಸ್ಕೆಟ್ ಕೊಟ್ಟು, ನಮಗೆ ಆ ವೇಸ್ಟ್ ಕೊಟ್ಟು, ಆ ವೇಸ್ಟ್ ತಗೊಂಡು ಹೋಗೋದಕ್ಕೆ ಆಟ ದುಡ್ಡು ಕೊಡ್ತಾರೆ.
ಹ್ಮ್ ಹಾಂ ಸರಿ ಸರಿ. ಅಲ್ಲ ಅಲ್ಲ ನೋಡಿ, ಇದು ಹಸಿರು ದಳದ ಇದು.
ನಮಗೂ ತುಂಬ ಖುಷಿ.
ಅದಕ್ಕೆ ಅಂಬೇಡ್ಕರ್ ಹೇಳ್ತಾರೆ, ಸಂಘಟಿತರಾಗಿರಿ, ಸಂಘಟಿತರಾಗರು, ಒಟ್ಟಿಗೆ ಸೇರೋ ಬಲ ನೋಡಿದ್ರಾ ಹೇಗಿದೆ ಅಂತ.
ನಮಗೆ ಒಂದು ಹೌದು.
ಎಲ್ಲರೂ ಸೇರಿರೋದಕ್ಕೆ, ಒಂದು ಸಂಸ್ಥೆ ಆಗಿರೋದಕ್ಕೆ, ಆ ಸಂಸ್ಥೆಯ ಹಿಂದೆ ನೀವೆಲ್ಲರೂ ಇರೋದ್ರಿಂದ ಅವರು ಹೋರಾಟ ಮಾಡಿ ನಿಮಗೆ ಕಷ್ಟಗಳನ್ನು ನಿವಾರಿಸೋದಕ್ಕೆ ಸಾಧ್ಯ ಆಯ್ತು.
ಹೌದು, ಸಾಧ್ಯ ಆಯಿತು.
ಅದಕ್ಕೆ ಅವತ್ತೇ ಹೇಳಿದ್ರು ಅಂಬೇಡ್ಕರ್ ಅವರು, ಸಂಘಟಿತರಾಗಬೇಕು, ಎಲ್ಲರೂ ಒಟ್ಟಿಗೆ ಸೇರಿದ್ರೆ ಬಲ, ಇಲ್ಲದೆ ಹೋದರೆ ಇಲ್ಲ ಅಂತ.
ಹೌದು, ಒಟ್ಟಿಗೆ ಇದ್ರೆ ಬಲ. ಹೌದು, ಇಲ್ಲ.
ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಲೋಭವಿಲ್ಲದ ಉಪಕಾರವೇ ಸುಖವು, ಲೋಭವಿಲ್ಲದ ಉಪಕಾರವೇ ಸುಖವು, ಗರ್ವವು ಬರದಿರೆ ಮನದಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಸಕಲ ಜೀವದಲ್ಲಿ ಗೌರವವಿರಲಿ, ಸಕಲ ಜೀವದಲ್ಲಿ ಗೌರವವಿರಲಿ, ನಿಂದೆ ಅಸೂಯೆ ಅಳಿದಿರಲಿ. ನಿರ್ಮಲ ನಡೆ ನುಡಿ ನಿಶ್ಚಲ ನಿಲುವನು, ನಿರ್ಮಲ ನಡೆ ನುಡಿ ನಿಶ್ಚಲ ನಿಲುವನು, ಕಲಿಸಿದ ತಾಯಿಗೆ ಹಿತವಿರಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಸಮಭಾವದಲ್ಲಿ ದುರಾಸೆಯು ನೀಗಲಿ, ಸಮಭಾವದಲ್ಲಿ ದುರಾಸೆಯು ನೀಗಲಿ, ವನಿತೆಗೆ ಅಭಯದ ನೆರಳಿರಲಿ. ಸುಳ್ಳಿನ ರುಚಿಯನು ಅರಿಯದ ನಾಲಿಗೆ, ಸುಳ್ಳಿನ ರುಚಿಯನು ಅರಿಯದ ನಾಲಿಗೆ, ಪರಧನವನ್ನು ಬೇಡನಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಬೆಳಕು ಬೆಳಕುಗಳ ಮೋಹವ ಮೀರಿ, ತಳಕು ಬೆಳಕುಗಳ ಮೋಹವ ಮೀರಿ, ಸ್ಥಿತಪ್ರಜ್ಞೆಯ ಮನ ಉದಯಿಸಲಿ. ಮನುಜ ರೂಪದಲೆ ದೇವರ ಕಂಡರೆ, ಮನುಜ ರೂಪದಲೆ ದೇವರ ಕಂಡರೆ, ಪುಣ್ಯಧಾಮಗಳೇ ಹೃದಯದಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ. ಕಪಟವರಿಯದೆ ಸಾಗುನಿ ಬೀಳದೆ, ಕಪಟವರಿಯದೆ ಸಾಗುನಿ ಬೀಳದೆ, ರಾಗದ್ವೇಷಗಳ ಸುಳಿಯಲ್ಲಿ, ಮಮತೆಯಲ್ಲಿಯೇ ಮನುಜನಾಗುವ, ಮಮತೆಯಲ್ಲಿಯೇ ಮನುಜನಾಗುವ ಪಯಣವೇ ಬಾಳಿನ ಗುರಿಯಲ್ಲಿ. ಎಲ್ಲರ ನೋವನು ಬಲ್ಲವನಾದರೆ ಗೆಲ್ಲುವೆ ನೀನು ಬಾಳಲ್ಲಿ.
Thank you ಮಕ್ಕಳೇ, ತುಂಬ.